ಹಾಯ್ ಹಲೋ ಎಲ್ರಿಗೂ Magical World ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ button press ಮಾಡೋದನ್ನ ಮರಿಬೇಡಿ. ಈ ಸತ್ಯನ ಹೇಗೋ ಹೊಟ್ಟೆ ಉರಿ ಪಟ್ಕೊಳ್ಳಿ ಅಜಿತು ಅಂತ ಹೇಳಿ ವಂಶಿನ ಕರೆದ್ಬಿಟ್ಟು ಬುಲೆಟ್ ಅಲ್ಲಿ ಕಳ್ಸಿರ್ತಾರೆ ಭೂಮಿನ. ಆದ್ರೆ ಅಜಿತ್ಗೆ ಒಂದು ಕ್ಷಣ ನಿಲ್ಲಕ್ಕಾಗಲ್ಲ ನೋಡಿ. ಆ ಅಜಿತ್ಗೆ ಎಷ್ಟು ಪ್ರೀತಿ ಇದೆ ಅಂದ್ರೆ ಭೂಮಿ ಮೇಲೆ, ಪರಪುರುಷನ ಯಾರು ಕೂಡ ಭೂಮಿ ಹತ್ರ ಮಾತಾಡಂಗ್ ಕೂಡ್ದು, ಜೊತೆಲೂ ಕೂಡ ಕರ್ಕೊಂಡು ಹೋಗ್ಬಾರ್ದು ಅಂತ ಅಗಾಧವಾದಂತ ಪ್ರೀತಿ ಅಜಿತನ್ಗೆ. ತಕ್ಷಣ ಬಂದ್ಬಿಡ್ತಾನೆ. ಅಲ್ಲೆಲ್ಲ ಆಲದ ಮರದಡಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ರೂಟಲ್ಲಿ ಅದು ಹೆಂಗ್ ಬಂದ್ ಕಂಡಿಡ್ಕೊಳ್ತಾನೆ, ಬಂದ್ ನಿಂತ್ಕೊಬಿಡ್ತಾನೆ. ನಿಂತ್ಕೊಂಡು, ವಂಶಿಯವರೇ ಪಾಪ ಬಹಳ ತೊಂದರೆ ತಗೊಂಡ್ರಿ ಸತ್ಯಣ್ಣ, ಏನ್ ನೀವು ಫೋನ್ ಮಾಡ್ಬಿಟ್ಟು ಸತ್ಯನಿಗೆ ದಬಾಯಿಸ್ತಾನೆ, ಏನ್ ನೀವು ನೀವ್ ಆಗಲ್ಲ ಅಂತ ಹೇಳಿದ್ರೆ ನಾನೇನು ಬೇರೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೆ, ನೀವ್ ಯಾಕೆ ನೀವು ವಂಶಿಯವ್ರ ಜೊತೆ ಕಳ್ಸ್ಕೊಳ್ಳಿ? ಹಂಗಲ್ಲ ಸತ್ಯಣ್ಣ, ಪಾಪ ವಂಶಿಯವ್ರಿಗೆ ಗೆಸ್ಟು ಗೆಸ್ಟಾಗಿ ನೋಡ್ಕೋಬೇಕು ನಾವು, ಇವೆಲ್ಲ ಕೆಲ್ಸ ಹಚ್ಬಾರ್ದಲ್ವಾ, ಗೊತ್ತಾಗ್ಬಾರ್ದ ನಿಮ್ಗಷ್ಟು? ಅದಕ್ಕೆ ಸತ್ಯಣ್ಣ ಕಡಿಮೆ, ಇಲ್ಲಪ್ಪ ಅಜಿತ, ನನ್ಗೇನು ಅರ್ಜೆಂಟ್ ಕೆಲ್ಸ ಬಂತು ಕೋರ್ಟಲ್ಲಿ, ಹಾಗಾಗಿ ಆ ವ್ಯವಸ್ಥೆ ಮಾಡಿದೆ. ಅದಕ್ಕೆ ಅಜಿತ್ ಅಂತಾನೆ, ಭೂಮಿ ನನ್ನ ಹೆಂಡತಿ ಸತ್ಯಣ್ಣ, ನಾವಿಬ್ರು ಗಂಡ ಹೆಂಡತಿ, ಭೂಮಿ ನನ್ನ ಸ್ಟೇಷನ್ ಅಲ್ಲಿ ಎಷ್ಟೊತ್ತು ಬೇಕಾದ್ರೂ ಕೂತ್ಕೋಬಹುದು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅಲ್ವೋ ಅಜಿತ, ಸ್ಟೇಷನ್ ಅಲ್ಲಿ ಯಾರು ಕೂರಿಸ್ತಾರೇನೋ ಲೇಡೀಸ ಮನೇಲಿ, ಅದ್ರಲ್ಲೂ ಮನೆ ಗೃಹಿಣಿನ? ಅದಕ್ಕೆ ಅಜಿತ, ಸತ್ಯಣ್ಣ ಇದೇನ್ ಈಗ ಮಾತಾಡ್ತಾ ಇದ್ದೀರಾ, ಅದು ನನಗ್ ದೇವಸ್ಥಾನ ಸ್ಟೇಷನ್ ಆಗಿದ್ದಾಗ ಭೂಮಿ ನನ್ನ ಹೆಂಡತಿ, ನಾನು ಅವಳ ಗಂಡ, ಕೂತ್ಕೋಬಹುದು, ಎಷ್ಟೊತ್ತು ಬೇಕಾದ್ರೂ ಕೂತ್ಕೋಬಹುದು, ಅವಳ ಅಧಿಕಾರ ಇದೆ. ಸತ್ಯಣ್ಣ ಏನ್ ನಗ್ತಾರೆ ಹಂಗೆ, ಅಬ್ಬಬ್ಬಬ್ಬಬ್ಬ ಏನ್ ಪ್ರೀತಿನಪ್ಪ ಅಜಿತ, ಉಕ್ತಾ ಇದೆಯಲ್ಲೋ ಹಂಗೆ ಅಂತರಾಳದಿಂದ ಪ್ರೀತಿ. ಇಲ್ಲಿ ವಂಶಿಗೂ ಕೂಡ ನಗು, ಪರವಾಗಿಲ್ವೇ, ಬಹಳ ಏನು ಪ್ರೀತಿ ತಡ್ಕೊಳಕ್ಕಾಗದೆ ವ್ಯಕ್ತಪಡಿಸ್ತಾ ಇದ್ದಾನಲ್ಲ ಅಜಿತ್ ಅಂತೇಳಿ. ಆನಂತರ ಅಜಿತ್, ವಂಶಿಯವರೇ ಬೇಸರ ಮಾಡ್ಕೋಬೇಡಿ, ನಿಮಗೆ ತೊಂದರೆ ಕೊಟ್ಬಿಟ್ಟು ಆ ದಯಮಾಡಿ ನೀವು ಈ ಗಾಡಿನ ತಗೊಂಡು ಹೋಗ್ಬಿಟ್ಟು ನಮ್ ಸ್ಟೇಷನ್ ಅಲ್ಲಿ ಒಬ್ರು ಪೊಲೀಸ್ ಇದ್ದಾರೆ, ಅವ್ರಿಗೆ ತಲುಪಿಸ್ಬಿಡ್ತೀರಾ, ಹಾಗೆ ನೀವು ಆಟೋದಲ್ಲಿ ಬಂದ್ಬಿಡಿ ಅಂತ ಹೇಳಿ ಪಾಪ ಅವನ್ನ ವಂಶಿನ ಕಳಿಸ್ಬಿಡ್ತಾರೆ ಸದಾನಂದ ಬೈಕಲ್ಲಿ. ಇವು ಭೂಮಿ ಕರ್ಕೊಂಡು ಅಜಿತ ಮನೆಗೆ ಬರ್ತಾನೆ. ಇಷ್ಟೆಲ್ಲಾ ಪ್ರೀತಿ ಇಟ್ಕೊಂಡಿದ್ದಾನೆ, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ, ಯಾರು ಕೂಡ ನೋಡೋಂಗಿಲ್ಲ, ಹತ್ರ ಮಾತಾಡೋಂಗಿಲ್ಲ, ಅಷ್ಟೊಂದು ಕಾಳಜಿ ಭೂಮಿ ಮೇಲೆ. ಮನೆಗ್ ಬರ್ತಿದ್ದಾಗೇನೆ ಅಷ್ಟರಲ್ಲಾಗ್ಲೇ ಫೋನ್ ಬಂದಿರುತ್ತೆ, ಮೆಸೇಜ್ ಕಳ್ಸಿ, ವಾಯ್ಸ್ ಮೆಸೇಜು ಅಪ್ಪುಗೆ. ಆ ಅಪ್ಪು ಇದ್ದವಳು, ಅಯ್ಯೋ ವಾಯ್ಸ್ ಮೆಸೇಜ್ ಬಂದಿದೆ ಅಜಿತ್ ಒಂದು ವಾಯ್ಸ್ ಮೆಸೇಜ್ ಅಲ್ಲಿ ಅವನು ಯಾರು ಕಾರ್ಪೊರೇಟರ್ನ ಒಳಕ್ ಹಾಕಿದೀನಿ ಸ್ಟೇಷನ್ಗೆ, ಕೋರ್ಟ್ಗೂ ಕೋರ್ಟ್ಗೂ ಕೂಡ ಒಪ್ಸ್ಬಿಟ್ಟಿದೀನಿ ಅಂತ ಹೇಳಿ ಖುಷಿಯಾಗಿ ಹೇಳ್ಕೊಂಡಿರೋ ಅಂತ ಮೆಸೇಜ್ನ ಓದಿ ಸ್ಪಂದನ ಸ್ಪಂದನ ಅಂತ ಕೂಗ್ಕೋತಾಳೆ. ಸ್ಪಂದನ ಓಡ್ ಬರ್ತಾಳೆ, ಏನಾಯ್ತು ಏನಾಯ್ತು ಅಂತ ಹೇಳಿ. ಅಜಿತ ಕಾರ್ಪೊರೇಟರ್ನ ಸ್ಟೇಷನ್ಗ ಒಪ್ಸ್ಬಿಟ್ನಂತೆ, ನ್ಯಾಯಾಲಯಕ್ಕೂ ಕೂಡ ಒಪ್ಸ್ಬಿಟ್ಟಿದ್ದಾನೆ, ನೀನು ಗೆದ್ದ ಹಾಗೆ ನೀನ್ ಯಾವ ಚಿಂತೆನೂ ಕೂಡ ಇಲ್ಲ, ಇನ್ನು ಅವ್ನು ಬಿಡುಗಡೆ ಆಗೋದಿಲ್ಲ.
ಏನ್ ಖುಷಿ ಪಡ್ತಾರೆ. ಅಷ್ಟೊತ್ತಿಗೆ ಅಜಿತ್ ಕೂಡ ಬರ್ತಾರೆ. ಅಜಿತ್ ಬರ್ತಿದ್ದಾಗೇನೆ ಖುಷಿಯಾಗಿ ಸ್ಪಂದನ ಓಡ್ ಬಂದು ಅಪ್ಕೊಳ್ತಾಳೆ, ಅಣ್ಣ ನನಗೆ ನಿಜಕ್ಕೂ ಕೂಡ ಇಡೀ ಮನೆಯವರೆಲ್ರಿಗೂ ಕೂಡ ಅವನಿಂದ ತೊಂದರೆ ಇತ್ತು, ನನ್ನಿಂದ ನಿಮ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ನನಗೆ ಪದೇ ಪದೇ ಅನ್ನಿಸ್ತಾನೆ ಇತ್ತು. ಆದ್ರೂ ನೀವು ನನ್ನ ಪರ ಕೇಸ್ ತಗೊಂಡು ಧೈರ್ಯವಾಗಿ ಹೋರಾಟ ಮಾಡಿ ನನ್ನ ಜೀವ ಉಳಿಸಿದ್ರಲ್ಲ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲ್ದಣ ಸತ್ಯವಾಗ್ಲು. ಅದ್ರಲ್ಲಿ ಕಾಲಿಗೆ ಬೀಳಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಅಜಿತ್ತು, ಏ ಹಂಗೆಲ್ಲ ಮಾಡ್ಬಾರ್ದು ಸುಮ್ನಿರು. ಈ ಕಡೆ ಸತ್ಯಣ್ಣ ವಂಶಿ ಜೊತೆ, ವಂಶಿ ಅಂತೂ ನಮ್ಮಿಬ್ಬರ ಆಟ ಬಹಳ ಸಕ್ಸಸ್ ಆಯ್ತಪ್ಪ. ಅಲ್ಲ ವಂಶಿ, ಏನಾದ್ರೂ ನೀವು ಭೂಮಿ ಮೇಲೆ ಲವ್ ಗಿವ್ವು? ಅದಕ್ಕೆ ವಂಶಿ ಹೇಳ್ತಾನೆ, ಅಲ್ಲ ಸತ್ಯಣ್ಣ, ಭೂಮಿ ಅಂತ ಹುಡುಗಿನ ಯಾರು ಒಲ್ಲೆ ಅಂತಾರೆ ಹೇಳಿ, ಬೇಡ ಅನ್ನಕ್ ಸಾಧ್ಯನಾ? ಅಂತ ಹುಡುಗಿನ ಹೆಂಡತಿಯಾಗಿ ಪಡೆಯೋಕೆ ಅದೃಷ್ಟ ಮಾಡಿರ್ಬೇಕು. ನಾನು ಬ್ಯಾಚುರ್ಲಿ ಅವಳದು ಕರಾರು ಮದ್ವೆ ಅಂತ ಹೇಳಿ ಹೇಳಿ ಒಳ್ಳೇದ್ ಮಾಡಿದ್ರಿ ನನಗೆ, ಬಿಡಿ ನಾನು ಆಗ್ತೀನಿ. ಅದಕ್ಕೆ ಸತ್ಯಣ್ಣ, ಅಯ್ಯೋ ಎಲ್ಲಾರು ಹಂಗ್ ಮಾಡ್ಬಿಟ್ಟು ಕಣೋ ಮಾರಾಯ, ಇನ್ನೇನು ನಾನು ಏನಾರು ತಗೊಂಡ್ ಸತ್ತೋಗ್ಬೇಕಷ್ಟೇ. ಅದಕ್ಕೆ ವಂಶಿ ಅಂತ, ಛೇ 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 ಬಿಡ್ತು ಬಿಡ್ತು ಅನ್ನಿ ಸತ್ಯಣ್ಣ, ಎಲ್ಲಾದ್ರೂ ಉಂಟಾ, ನನಗ ಆ ಬುದ್ಧಿನೂ ಇಲ್ಲ, ನಾನು ಆ ಕೆಲ್ಸನೂ ಮಾಡೋದಿಲ್ಲ, ಏನಿದ್ರು ಅವ್ರಿಬ್ರು ಒಂದ್ ಮಾಡೋದಷ್ಟೇ ನನ್ ಕೆಲ್ಸ. ಸತ್ಯಣ್ಣ ಪಕ್ಕ ಗೊತ್ತಾಗೋಯ್ತು ಅಜಿತನಿಗೆ ಭೂಮಿ ಮೇಲೆ, ಭೂಮಿಗೆ ಅಜಿತನ ಮೇಲೆ ಅಗಾಧವಾದ ಪ್ರೀತಿ ಇದೆ, ಒಬ್ರಿಗೊಬ್ರು ಬಿಟ್ಕೊಡಲ್ಲ ಅನ್ನೋದು. ಭೂಮಿನೂ ಕೂಡ ನನ್ಗಂತ ಇದ್ಲು, ನೀವು ನನ್ ಬಗ್ಗೆ ಜಾಸ್ತಿ ಕಾಳಜಿ ತೋರಿಸ್ತೀರ, ಅದು ಇಷ್ಟ ಆಗಲ್ಲ ಅಂತ ಹೇಳಿ ಸತ್ಯಣ್ಣ. ಸತ್ಯಣ್ಣಂಗೂ ಖುಷಿ ಆಗತ್ತೆ. ಇಲ್ಲಿ ಮನೆಯಲ್ಲಿ ಅಜಿತನಿಗೆ ಅವಳ ಸ್ಪಂದನ ಕಾಲಿಗೆ ಬೀಳಕ್ ಹೋಗ್ತಿದ್ದಾಗ ಹೀಗೆಲ್ಲ ಮಾಡ್ಬೇಡಮ್ಮ, ನೀನು ನನಗೆ ತಂಗಿ ಇದ್ದಾಗೆ. ಅದಕ್ಕೆ ಅವಳು ಹೇಳ್ತಾಳೆ, ಅಣ್ಣ ಪ್ರತಿ ವರ್ಷವೂ ನಿಮಗೆ ರಾಖಿ ಕಟ್ತೀನಿ, ಈ ಉಪಕಾರ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ, ಆಯ್ತು ಮನೆಗೆ ಹೋಗ್ ಬನ್ನಿ ಅಂತ ಅಂತಿದ್ದಾಗೇನೆ ಇಲ್ಲಿ ಸಂಗೀತ ಅವರು, ಯಾಕಮ್ಮ ಅಂತ್ಕೊಳ್ತೀಯ, ನೀನು ಅವನಿಗೆ ತಂಗಿ ತಾನೇ? ಅದಕ್ಕೆ ಅಜ್ಜಿನೂ ಅಂತಾರೆ, ನೀನು ಅವನಿಗೆ ತಂಗಿ ಇದ್ದಾಗೆ ಹೌದಲ್ವಾ, ಯಾಕೆ ನೀನು ಹಾಗೆಲ್ಲ ಕಾಲಿಗೆಲ್ಲ ಬೀಳಕ್ ಹೋಗ್ತೀಯ, ಭೂಮಿ ಅರ್ಶಿನ ಕುಂಕುಮ ಕೊಡಮ್ಮ ಅಂತೇಳಿ ಅರ್ಶಿನ ಕುಂಕುಮ ಕೊಡಿಸ್ತಾರೆ. ಕೊಟ್ಮೇಲೆ ಅಜಿತ ಇನ್ಯಾವತ್ತೂ ಕೂಡ ಎದ್ರದಾಗೆ ಕಾಲೇಜ್ಗೆ ಹೋಗಿ ಬನ್ನಿ, ಈ ಮನಸ್ಸಿನಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಈ ಕಲೆ ಇದೆಲ್ಲವನ್ನು ಕೂಡ ಅಳಸಾಕ್ಬಿಟ್ಟು ನೆಮ್ಮದಿಗೆ ಏನು ನಡೆದಿಲ್ಲ ಅಂತ ಕಾಲೇಜ್ಗೆ ಹೋಗಿ ಬನ್ನಿ ಅಂತ ಹೇಳಿ ಆ ಎಲ್ರು ಕೂಡ ಖುಷಿಯಾಗಿ ಕಳ್ಸ್ಕೊಡ್ತಾರೆ. ಆನಂತರ ಅಜಿತ್ ಇದ್ದವನು ವಂಶಿ ವಂಶಿ ಸ್ಕೂಟ್ರ್ ಒಪ್ಸಿದ್ರಿ ತಾನೇ ಅಂತಾರೆ. ವಂಶಿ ಬಂದಾಗ ಮನೆಗೆ ಹೌದು ಒಪ್ಪಿಸ್ತೆ ಅಂತ ಹೇಳಿ ವಂಶಿ ಅಂತಾರೆ. ಅಷ್ಟ್ರಲ್ಲಿ ನಚಿಗೆ, ನಚಿ ಬಿಟ್ಬಿಟ್ಟು ಬಂದ್ಬಿಡಪ್ಪ ಅವಳನ್ನ, ಆ ಸ್ಪಂದನನ್ನ ಅಂತೇಳಿ ನಚಿಕೆಲಿ ಕಳಿಸ್ತಾನೆ ಅವಳನ್ನ. ನಚಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ್ಮೇಲೆ ಇಲ್ಲಿ ಎಲ್ರು ಕೂಡ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರ್ತಾರೆ. ಅಷ್ಟೊತ್ತಿಗೆ ವಂಶಿ ಬಂದ್ಬಿಟ್ಟು, ಆ ಭೂಮಿಯವರೇ ಅಜಿತ್ ಅವರೇ, ನಿಮ್ಮ ವೆಡ್ಡಿಂಗ್ ಆನಿವರ್ಸರಿನ ಮಾಡೋಣ ಅಂತೇಳಿ ವೆಡ್ಡಿಂಗ್ ಆನಿವರ್ಸರಿಯ ಆ ಕಂಗ್ರ್ಯಾಚುಲೇಷನ್ ಹೇಳ್ತಾನೆ. ಆ ಹೇಳ್ತಿದ್ದಾಗೇನೆ ಇಲ್ಲಿ ಅಜಿತ್ನಿಗೆ ನಿಮ್ಗೆ ಯಾಕೆ ಗೊತ್ತಾಯ್ತು ನಮ್ದು ವೆಡ್ಡಿಂಗ್ ಆನಿವರ್ಸರಿ ಅಂತ ಈ ದಿನ ಅಂತಿದ್ದಾಗೇನೆ, ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ನಮ್ಮಿಬ್ರು ವೆಡ್ಡಿಂಗ್ ಆನಿವರ್ಸರಿ ಎಷ್ಟ್ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ, ಖುಷಿಯಾಗಿ ಎಲ್ಲರೂ ಕೂಡ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡೋಕ್ ನಿಂತ್ಕೊಳ್ತಿದ್ದಾಗೇನೆ ಈ ಕಡೆ ದೇವಯಾನಿ ಮಾಡಿ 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 ಎಷ್ಟ್ ದಿನ ಖುಷಿಯಾಗಿರ್ತೀರ, ನನ್ನ ಮಗಳು ಬರ್ಲಿ ನನ್ ಮಗಳು ಬರ್ಲಿ ಅಂತ ಕಾಯ್ತಾ ಇದೀನಿ, ಆಗ ನಿಮ್ಮೆಲ್ರು ಖುಷಿನೂ ಕೂಡ ಕಿತ್ತಾಗ್ತಿದ್ರು ಕೇಳಿ ಅಂತ ಹೇಳಿ ಅನ್ಕೊಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಈ ಭೂಮಿ ಏನು ಸಂಪೂರ್ಣ ವಂಶಿ ಕಡೆಗೆ ವಾಲ್ತಾ ಇದ್ದಾಳಲ್ಲ, ಹೇಗೆ ಇವಳು ನನ್ ಪ್ರೀತಿನೇ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಹೇಳಿ. ಈ ಕಡೆ ಭೂಮಿ, ಸಾಹೇಬ್ರೆ ವಂಶಿ ತಂದಿರೋ ಬಟ್ಟೆ ಇಷ್ಟ ಆಗ್ಲಿಲ್ವ ನಿಮ್ಗೆ? ಯಾಕಂಗ್ ವಂಶಿ ಅವ್ರನ್ನ ದ್ವೇಷಿಸ್ತೀರಾ ನೀವು? ನನ್ಗೆ ಇಷ್ಟ ಆಗ್ಲಿಲ್ಲ, ಪಾಪ ಅವ್ರೇನ್ ಮಾಡಿದಾರೆ ಹೇಳಿ, ಹಾಕೊಳ್ಳಿ ಬಟ್ಟೆನ, ಯಾಕೆ ಅವ್ರು ತಂದಿರೋ ಬಟ್ಟೆನ ಹಾಕೊಳ್ಳೋದಿಲ್ವಾ ಅಂದಾಗ ಅಜಿತ್ ನಂಗೆ ಇಷ್ಟ ಇಲ್ಲ ಅಂತಾನೆ. ಅದಕ್ಕೆ ಮತ್ತೆ ಭೂಮಿ ಅಂತಾಳೆ, ಈ ತರ ಎಲ್ಲ ಕೋಪ ಮಾಡ್ಕೊಳ್ಳೋದು ಸರಿ ಇಲ್ಲ. ಅದಕ್ಕೆ ಅಜಿತ್ ನಿನ್ಗೆ ಇಷ್ಟ ಆದ್ರೆ ನೀನ್ ಹಾಕೋ, ನನಗ್ ಬೇಡ ಅಂದ್ಮೇಲೆ ಬೇಡ. ಭೂಮಿ ಆಯ್ತು ಬಿಡಿ ನಾನು ಹಾಕೊಳ್ತೀನಿ ಅದಕ್ಕೇನಂತೆ ಅಂತ ಹೇಳಿ ಹೇಳ್ತಾಳೆ. ಅಂತೂ ಇಂತೂ ವಂಶಿ ಇವರಿಬ್ರು ಕೂಡ ಇವರಿಬ್ಬರ ನಡುವೆ ಆ ಏನ್ ಬಿಚ್ಕೊಂಡಿಲ್ಲ ಕೊಂಡಿ ಅಂಟ್ಕೊಂಡೇ ಇದೆ. ಆದ್ರೆ ಇಲ್ಲಿ ಯಾವ ಅಜಿತನ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾಗೇನೆ ಇವಳು ಅರ್ಥ ಮಾಡ್ಕೊಳ್ಳೋ ಅಂತ ಆ ಮನಸ್ಥಿತಿ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಹೇ ಇಂಥ ಇನ್ಸ್ಪೆಕ್ಟರ್ ನನ್ನನ್ನ ನಿಜವಾಗಿ ಹೆಂಡತಿ ಅಂತ ಸ್ವೀಕರಿಸ್ತಾರ ಅನ್ನುವಂತ ಅನುಮಾನದಲ್ಲೇ ಅವಳು ಕಾಲ ಹಾಕ್ತಾ ಇದ್ದಾಳೆ. ಅಂತೂ ಇಂತೂ ಇಲ್ಲಿ ಇಬ್ರು ಕೂಡ ಒಂದಾಗುವಂತ ಸಂದರ್ಭ ಹತ್ರ ಬಂತು. ಇಬ್ರು ಜೀವನ ಆರಂಭ ಮಾಡ್ಲಿಕ್ಕೆ ಒಂದ್ ಕಡೆ ವಂಶನೇ ಕಾರಣ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.